ಆ ನದಿ ದೊಡ್ಡ ಬಂಡೆಗೆ ಹೊಡೆದು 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 ಅವು ಪುಟ್ಟ ಪುಟ್ಟ ಕಲ್ಲುಗಳಾಗಿ ರೂಪಾಂತರಗೊಳ್ಳುತ್ತೆ. ಸಮಯ ತಗೊಳುತ್ತೆ ಅಷ್ಟೆ. ಒಂದು ವಿಗ್ರಹ ಕೆತ್ತಿದ ಮೇಲೆ ನೀವು ಅದನ್ನು ದೇವರು ಅಂತ ಭಾವಿಸಿ ಭಾವಿಸಿದಾಗ ಆ ವಿಗ್ರಹ ನಿಮಗೆ ರೆಸ್ಪಾನ್ಸ್ ಮಾಡ್ತದಲ್ಲ. ನೀವು ಯಾವುದ್ರಲ್ಲೂ ಬೇಕಾದ್ರೂ ಭಗವಂತನನ್ನ ನೋಡ್ಲಿಕ್ಕಾಗ್ತದೆ, because Lord is omnipresence. ದೇವರು ಅಂದ್ರೆ ಕಲ್ಲಲ್ಲ. ಒಂದು ವಿಗ್ರಹ ಮಾಡೋದೇ ಇಟ್ಕೊಳ್ಳೋಣ, ಯಾವುದರಿಂದೆಲ್ಲ ಮಾಡ್ತೀವಿ? ಪಂಚಭೂತಗಳಿಂದ. ಅಗ್ನಿ, ಒಂದು ವಿಗ್ರಹವನ್ನು ಬೆಂಕಿಗೆ ಹಾಕ್ತೀವಿ. ಜಲ, ವಾಯು, ಐದು ಎಲಿಮೆಂಟ್ ಇಲ್ಲದೆ ಜಗತ್ತಲ್ಲಿ ಯಾವುದಿಲ್ಲ. ಈ ಪಂಚಭೂತ ತತ್ವವನ್ನೇ ಸನಾತನ ಧರ್ಮ ಪೂ ದೇವರು ಅಂತ ಹೇಳಿದ್ ನೋಡಿ. ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ ಅಂತ ಆಯ್ತು, ಲಿಂಗ ಆಯ್ತು. ಅಂದ್ರೆ ಐದು ಸೇರಿ ಸಂಘಟನಾ ಶಕ್ತಿಯಲ್ಲಿ ಸೇರಿ ಲಿಂಗ ಆಯ್ತು. ಶಾಸ್ತ್ರೀಯವಾಗಿ ಹೇಳಿದರೆ ಪಾನ, ಅಪಾನ, ವ್ಯಾನ, ಉದಾನ, ಸಮಾನ. ಈ ನೈವೇದ್ಯದಲ್ಲಿ ಹೇಳುದು ನಾವು ಇದನ್ನು. ಈ ಐದು ಸೇರಿದಾಗ, ಐದು ಪ್ರಾಣ ಪಂಚಪ್ರಾಣಗಳಿಂದ ಸೇರಿದ್ರೆ ಒಂದು ಪ್ರಾಣಶಕ್ತಿ ಆಗುತ್ತೆ. ಪಂಚಭೂತಗಳಿಗೂ ಈ ಪಂಚಪ್ರಾಣಗಳಿಗೂ ಡೈರೆಕ್ಟ್ ಕನೆಕ್ಷನ್ ಉಂಟು. ಹಾಗಾಗಿ ನಮ್ಮ ಸೃಷ್ಟಿಯ ಯಾವುದೇ ವಸ್ತುವನ್ನು ನೀವು ಡಿಸೆಕ್ಟ್ ಮಾಡಿದ್ರು, ಅದು ಕಲ್ಲಾಗಲಿ, ಅದು ಗಿಡ ಆಗಲಿ, ಒಬ್ಬ ಮನುಷ್ಯನೇ ಆಗಲಿ, you will get whatever ಐದು ಎಲಿಮೆಂಟ್ ಸಿಗ್ತದೆ ಅಲ್ವಾ? ಯಾರೋ ಹೇಳ್ಬೋದು, ಗುರೂಜಿ ಕಲ್ಲಲ್ಲಿ ಮಣ್ಣಿನ ಗುಣ ಹೇಗೆ? ಕಲ್ಲನ್ನು ಎಷ್ಟೋ ದಿನ ಆದ್ಮೇಲೆ ಅಲ್ಲ ಮಣ್ಣಾಗೋದು. ಸೂರ್ಯನ ರಶ್ಮಿಗೆ ತಾಗಿ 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 ಶುರು ಮರಳಾಗಿ ಮತ್ತೆ ಮಣ್ಣಾಗ್ತದೆ. ಸೈಂಟಿಫಿಕ್ ಆಗಿ ಇದುಂಟು. ನದಿ ಅದ್ರ ವಿಚಾರದಲ್ಲಿ ಹೇಳ್ಬೋದು. ನದಿಯಲ್ಲೊಂದು ಬಂಡೆ, ಸುಮಾರು ಕಲ್ಲಿದೆ ನದಿದು, ಹೇಗಾಗಿದೆ ಅದು? ಆ ನದಿ ದೊಡ್ಡ ಬಂಡೆಗೆ ಹೊಡೆದು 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 ಅವು ಪುಟ್ಟ ಪುಟ್ಟ ಕಲ್ಲುಗಳಾಗಿ ರೂಪಾಂತರಗೊಳ್ಳುತ್ತೆ. ಸಮಯ ತಗೊಳುತ್ತೆ ಅಷ್ಟೆ. ಹಾಗಾಗಿ ಕಲ್ಲನ್ನು ಪೂಜೆ ಮಾಡಿದ್ದಲ್ಲ, ಕಲ್ಲಲ್ಲಿರೋ ಚೈತನ್ಯಕ್ಕೆ ಪೂಜೆ ಮಾಡು. ನಮ್ಮ ದೇಹದಲ್ಲೂ ಚೈತನ್ಯ ಉಂಟು, ಇಲ್ಲ ಅಂತ ಯಾರು ಹೇಳಿದ್ದು? ಕಲ್ಲು ಉಜ್ಜಿದ್ರೆ ಬೆಂಕಿ ಬರೋದು ಗೊತ್ತಾಗ್ತದೆ, ಚೈತನ್ಯ ಉಂಟು ಅಂತ ಆಯ್ತು. ಹ್ಮ್ ಕಲ್ಲಿಗೆ ಭಾವನೆ ಇಲ್ವಾ? ಒಂದು ವಿಗ್ರಹ ಕೆತ್ತಿದ ಮೇಲೆ ನೀವು ಅದನ್ನ ದೇವರು ಅಂತ ಭಾವಿಸಿ ಭಾವಿಸಿದಾಗ ಆ ವಿಗ್ರಹ ನಿಮಗೆ ರೆಸ್ಪಾನ್ಸ್ ಮಾಡ್ತದಲ್ಲ. ಪ್ರಸಾದ ಬೀಳುವುದು ಅಂತ ಉಂಟಲ್ಲ ದೇವಸ್ಥಾನದಲ್ಲಿ, ಹೇಗೆ ಮತ್ತೆ ನೀವು ತೀವ್ರ ಭಾವಿಸಿದಿರಿ? ಇದನ್ನು ರಾಮಕೃಷ್ಣ ಪರಮಹಂಸರು ಚೆನ್ನಾಗಿ ಹೇಳ್ತಾರೆ. ಕಾಳಿಯನ್ನು ಅವರು ಭಾವಿಸಿ ಭಾವಿಸಿ ಆ ಮಣ್ಣಿನ ವಿಗ್ರಹ ಕಾಳಿ ರೂಪ ಧರಿಸ್ತಂತೆ. ಸರಿ, ಅವರು ಬಂಡಲ್ ಬಿಟ್ರು ಅಂತ ಇಟ್ಕೊಳ್ಳು. ಮೀರಾ ಮೀರಾ ತನ್ನ ಮಣ್ಣಿನ ಗೊಂಬೆ ಕೃಷ್ಣನನ್ನ ಕೃಷ್ಣ ಕೃಷ್ಣ ಅಂತ ತೀವ್ರ ಭಾವಿಸಿದ್ದಕ್ಕೆ ಕೃಷ್ಣ ದರ್ಶನ ಆಯಿತು. ಅದು ಆ ಮೂಢನಂಬಿಕೆ ಅಂತ ಇಟ್ಟುಕೊಳ್ಳುವ. ಎಷ್ಟೋ ಜನ ದಾರ್ಶನಿಕರು ಲಿಂಗ ಪೂಜೆಯಲ್ಲಿ ಮಾಡಿ ಪರಮಾತ್ಮನ ದರ್ಶನ ಮಾಡಿದವರಿದ್ದಾರೆ. ಬಸವಣ್ಣ ಹಾಗಾದ್ರೆ ಕಲ್ಲು ಕಟ್ಟಿಕೊಂಡಿದ್ದಲ್ಲ, ಅವರ ಪ್ರಾಣಶಕ್ತಿ ಇರುವ ಭಾವ ಭಾವದಿಂದ ಪ್ರಾಣದಿಂದ ಆ ಲಿಂಗವನ್ನು ಪೂಜೆ ಮಾಡಿದ್ರು. ಅದಕ್ಕೆ ಭಾವಲಿಂಗ, ಪ್ರಾಣಲಿಂಗ, ಆತ್ಮಲಿಂಗ ಬಸವತತ್ವ.
ನೀವು ಯಾವುದ್ರಲ್ಲೂ ಬೇಕಾದ್ರೂ ಭಗವಂತನನ್ನ ನೋಡ್ಲಿಕ್ಕಾಗ್ತದೆ. Because Lord is omnipresence. ಕರೆಂಟಿಗೆ ರೂಪ ಇಲ್ಲ, ಕರೆಂಟು ಬೆಳಕಷ್ಟೇ. ಆ ಕರೆಂಟನ್ನು ನೋಡ್ಲಿಕ್ಕೆ ರೂಪಗಳನ್ನು ಇಟ್ಕೊಂಡಿದ್ದೀವಿ. ಹಾಗಂತ ರೂಪದಲ್ಲೂ ಕರೆಂಟ್ ಉಂಟು. ಫ್ಯಾನಲ್ಲಿ ಕರೆಂಟ್ ಇಲ್ವಾ? ಸ್ವಿಚ್ ಹಾಕಿದ್ರೆ ಗೊತ್ತಾಗ್ತದೆ. ಅದೇ ಥರ ರೂಪಾಂತರದಲ್ಲೂ ಕರೆಂಟ್ ಉಂಟು. ದೇವರು ಮೂರು ರೂಪದಲ್ಲಿ ಇದ್ದಾನೆ. ಒಂದು ಆಮ್ನಿ ಪ್ರೆಸೆನ್ಸ್ ಆಗಿ ಎಲ್ಲ ಕಡೆ ವ್ಯಾಪಿಸಿದ್ದಾನೆ, ಅತ್ಯಾತಿಷ್ಠ ದಶಾಂಗುಲಂ ಅಂತ ಪುರುಷ ಸೂಕ್ತ. ಅದೇ ದೇವರು ಏಕರೂಪದಲ್ಲೂ ಇದ್ದಾನೆ, ವಿಗ್ರಹ ರೂಪದಲ್ಲಿ. ಅದೇ ದೇವರು ರೂಪಾಂತರ ಆಗಿ ಎಲ್ಲ ಜೀವಿಗಳಲ್ಲೂ ಇದ್ದಾನೆ. ಈ ಜ್ಞಾನ ಇದ್ದವನಿಗೆ ಈ ಪ್ರಶ್ನೆಯೇ ಬರೋದಿಲ್ಲ. ಈ ಜ್ಞಾನ ಇಲ್ದಿದ್ದಾಗ ಕಲ್ಲಿಗೆ ಯಾಕೆ ಪೂಜೆ ಮಾಡಿದ್ರಿ? ನಾವ್ ಹೇಳುದು ಕಲ್ಲೊಳಗೆ ದೇವರಿಲ್ಲ ಅಂತ ಯಾರು ಹೇಳಿದ್ದು? ಹಿರಣ್ಯಕಶಿಪುಗೆ ಪ್ರೂವ್ ಮಾಡಿದ್ನಲ್ಲ ಅವನು, ಕಂಬ ಹೊಡೆದು ಬರ್ತೆ ಇದ್ದಾನ, ಕಂಬದ ಕಂಬ ಹೊಡೆದು ಬಂದ. ಎಷ್ಟೋ ಲಿಂಗಗಳಿದೆ, ಎಷ್ಟೋ ಉದ್ಭವ ಲಿಂಗಗಳಿದೆ, ಎಷ್ಟೋ ವಿಗ್ರಹಗಳು ಉದ್ಭವವಾಗಿ ಬೆಳೀತಾ ಇದೆ. ಯಾಗಂಟಿ ಬಸವಣ್ಣ ಕಲ್ಲಲ್ವದು ಬೆಳೀತುಂಟಲ್ಲ. ನಿಮ್ಮ ಸೈನ್ಸ್ ಅವ್ರು ಯಾಕೆ ಬಸವ ಮಾತ್ರ ಬೆಳೀತಿದೆ, ಕೆಳಗಿರೋ ಬಂಡೆ ಯಾಕೆ ಬೆಳೀತಿಲ್ಲ? ಬಂಡೆ ಬೆಳೆದಿದ್ದಕ್ಕೆ ಬಸವ ಬೆಳೆದಿದೆ ಅಂತ ಇಟ್ಕೋ, ಕಲ್ಲು ಬೆಳೆಯುವುದಾದ್ರೂ ಹೇಗೆ? ಒಂದು ಪ್ರಶ್ನೆ. ಇನ್ನೊಂದು, ಕಲ್ಲಿದ್ದಾಗಿದ್ದು ಬಸವಣ್ಣ ಮಾತ್ರ ಬೆಳೀತಿರೋದು ಹೇಗೆ? ಈ ಎರಡನ್ನ ನೇರ ಹೋಗಿ ಅದು ಎಲ್ಲರಿಗೂ ಕಾಣುವ ಹಾಗೆ ಉಂಟಾ ಬಸವ? ಹೋಗಿ ನಾವು ನಮಗೆ ಪ್ರಶ್ನೆ ಹಾಕೊಂಡ್ರೆ ಕಲ್ಲಲ್ಲಿ ದೇವರು ಇದ್ದಾನೆ ಇಲ್ವೋ ಗೊತ್ತಾಗ್ತದೆ. ಕಲ್ಲೊಳಗಿರೋ ಚೈತನ್ಯವನ್ನ ನಮಸ್ಕಾರ, ಆ ಚೈತನ್ಯ ಇರೋದ್ರಿಂದ ಆ ಕಲ್ಲು ಬೆಳೆಯೋದು. ನಮ್ಮ ದೇಹವೇ ಎಕ್ಸಾಂಪಲ್ ಕೊಡ್ತೀವಿ. ಇದೊಂದು ಕಲ್ಲಿಂದ ಮಾಡಿದ ಮೂರ್ತಿ. ನಾನು ನನ್ನೊಳಗೆ ಜೀವಶಕ್ತಿ ಇಲ್ಲ ಅಂದ್ರೆ ನಾನು ಹೆಣ, ಬೆಳೆದೋಗಲ್ಲ, ಕೊಳ್ತೋಗ್ತೀನಿ. ಆ ಜೀವಶಕ್ತಿ ಒಳಗಿರೋದ್ರಿಂದ ನನ್ನಲ್ಲಿ ಈ ತ್ವಚೆಗಳು ಹೇಗೂ ಉಂಟು. ಹಾ, ನನ್ನಲ್ಲಿ ಆ ಜೀವಶಕ್ತಿ ಹೋದ್ರೆ ಈ ದೇಹವೇ ಸ್ಮೆಲ್ ಹೊಡಿಲಿಕ್ಕೆ ಶುರುವಾಗ್ತದೆ, ಚೈತನ್ಯ ಇಲ್ಲ ಅದರೊಳಗೆ. ಮತ್ತು ಹುಳ ಬರ್ಲಿಕ್ಕೆ ಶುರುವಾಗ್ತದೆ, ಮತ್ತೆ ಇದು ಜಡ ಆಗುತ್ತೆ, ಥಂಡಿಗಟ್ಟು ಹಿಂಗಾಗುತ್ತೆ, ಮೂಮೆಂಟ್ ಇಲ್ಲ ಆಗ್ತದೆ. ಹಾಗಾದ್ರೆ ಈ ದೇಹ ಅನ್ನೋ ಕಲ್ಲು ಮೂವ್ ಆಗ್ತಿದ್ದಿದ್ದು ಚೈತನ್ಯ ಶಕ್ತಿ. ನನ್ನೊಳಗಿರೋ ಚೈತನ್ಯವೇ ಅಣು ರೇಣು ತೃಣ ಕಾಷ್ಟ ಎಲ್ಲದರಲ್ಲೂ ಇದೆ. ಹಾಗಾಗಿ ಈ ಜಗತ್ತಲ್ಲಿ ದೊಡ್ಡವನು ಇಲ್ಲ, ಸಣ್ಣವನು ಇಲ್ಲ, ಶುದ್ಧವೂ ಇಲ್ಲ, ಅಶುದ್ಧವೂ ಇಲ್ಲ. ಅದು ನಮ್ಮ ಭಾವನೆ ಬಿಟ್ಟರೆ ನಮಗೆ ಟಾಯ್ಲೆಟ್ ಅಶುದ್ಧ ಮನುಷ್ಯರ ಭಾವನೆ, ನಾಯಿಗೆ ಊಟ, ನಾಯಿಗದು ಬ್ರೇಕ್ಫಾಸ್ಟ್, ಅದು ನಮಸ್ಕಾರ ಮಾಡಿ ತಿಂತದೆ, ಅನ್ನ ಬ್ರಹ್ಮ ನನಗೆ ಅಂತ ಅಲ್ವಾ? ನಮಗೆ ಮನುಷ್ಯ ದೇಹಕ್ಕೆ ನಾವು ನಾವು ಸತ್ರೆ ನಾವು ಹೆಣ, ಆದ್ರೆ ಹದ್ದುಗಳಿಗೆ ಅದು ನಮಸ್ಕಾರ ಮಾಡಿ ತಿನ್ನುತ್ತೆ, ಹೆಣ ಅಂತ ಹೇಳಲ್ಲ, ನನ್ನ ಊಟ ಇದು. ಯಾವುದನ್ನ ನಾವು ಅದಕ್ಕೆ ನಮ್ಮ ವಿವೇಕ ಸ್ವಲ್ಪ ಸರಿ ಇರಬೇಕು.